ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. Dubare elephant ಕ್ಯಾಂಪಲ್ಲಿ ನಾನಿದ್ದೀನಿ. ಹಾಗೆ ಭಾಳಷ್ಟು ಆನೆಗಳನ್ನು ನೋಡ್ತಾ ಇದ್ದೀನಿ. ಇಲ್ಲಿರುವಂಥ ಎಲ್ಲ ಆನೆಗಳಲ್ಲೂ ಒಂದಕ್ಕಿಂತ ಒಂದು ಅದರದ್ದೇ ಆದಂಥ ವೈಶಿಷ್ಟ್ಯತೆಯನ್ನು ಹೊಂದಿದೆ ಅಂತ ಹೇಳ್ಬೋದು.
ಲೈ ಬಾ, ಮುಂದೆ ಬಾ, ಲೈ ಬಾ,
ಇನ್ನು ದಸರಾಗೆ ಬಂದಿರುವಂಥ ಆನೆಗಳು ಒಂದು ಕಡೆ ಆದರೆ, ಇನ್ನು ದ ಮುಂಬರುವ ದಸರಾಗಳಿಗೆ ಪ್ರಿಪೇರ್ ಆಗ್ತಾ ಇರುವಂಥ ಆನೆಗಳು ಕೂಡ ನಮ್ಮ ದುಬಾರೆಯಲ್ಲಿದ್ದಾವೆ.
ಲೈ ಬಾ, ಮುಂದೆ ಬಾ,
ಸೊ ಇವಕ್ಕೆ I ಥಿಂಕ್ ಇನ್ನು ಫ್ಯೂಚರ್ ದಸರಾಗೆ ಇವೆಲ್ಲದಕ್ಕೂ ಭಾಗವಹಿಸುವಂಥ ಒಂದು ಕ್ವಾಲಿಟೀಸ್ ಇದೆ ಅಂತ ಹೇಳ್ಬೋದು.
ಮುಂದೆ ಬಾ. ಎಲ್ಲ ಮೇಡಮ್, ಎಲ್ಲ ಉಪ್ಪು ಭತ್ತ,
ಅದರಲ್ಲಿ one of the elephant is Masti ಅನ್ನುವಂಥ ಒಂದು ಆನೆ ನಾವಿಲ್ಲಿ ನೋಡ್ಬೋದಾಗಿದೆ.
ಭತ್ತ ಉಪ್ಪು ಮತ್ತು ಇದು ಗ್ರಾಸ್.
ಸೊ ಇದು ಕೂಡ ಅಷ್ಟೇ ತುಂಬಾ ಕೂಲ್ ಆಗಿ ಈಗಿಂದನೇ ಜನರ ಜೊತೆಗೆ ಒಂದು ಒಡನಾಟವನ್ನ ಬೆಳೆಸ್ಕೋತಾ ಇದೆ.
ಲೈ ತಲೆ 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 ಸಲಾಮ್ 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 ಮಾಡು, ಸಲಾಮ್ ಮಾಡು, ಸಲಾಮ್ ಸಲಾಮ್.
ಇನ್ನ ಸೊ ಸ್ವೀಟ್. ಇನ್ನ ಮಾಸ್ತಿ ಅವರ ಜೊತೆ, ಮಾಸ್ತಿಯ ಒಂದು ಮಾವುತರ ಜೊತೆಯಲ್ಲಿದ್ದಾರೆ.
ಬೈಲಿ ಬಾ, ನನ್ನ ಕಡೆ ಬಾ, ಬೈಲಿ ಬಾ, ನನ್ನ ಕಡೆ ಬಾ, ನನ್ನ ಕಡೆ ಬಾ, ನನ್ನ ಕಡೆ ಬಾ.
ಸರ್, ನಿಮ್ಮ ಪರಿಚಯ
ಮೇಡಮ್, ನಮ್ಮದು ಬಂದು ಇದು ಬಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹಿಡ್ದಿದ್ದು, ಸೆರೆ ಹಿಡ್ದಿದ್ದು.
ಫಸ್ಟ್ ನೀವ್ ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಅಭಿ ಅಂತ.
ಹಾ, ನೀವೇ ನೋಡ್ಕೋತಾ ಇರೋದಾ ಇದನ್ನ?
ನಾವೇ ನೋಡ್ಕೊತಿರೋದು ಮೇಡಮ್, ಇಬ್ಬರು ಇದ್ದೀವಿ.
ಹಾ,
ಇಬ್ಬರು, ನಾನು ಮತ್ತು ಅವರಿಬ್ಬರು ಬಂದಾಗಿಂದನೂ ನಾವು ಟ್ರೈನ್ ಮಾಡಿ ಇಬ್ಬರೇ ನೋಡ್ಕೊತೀವಿ, ಚೇಂಜ್ ಅಂತ ಯಾರೂ ಆಗಿಲ್ಲ, ಇಬ್ಬರೇ ಇದ್ದೀವಿ.
ಓಕೆ. ಇವಾಗ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇದನ್ನ ಸೆರೆ ಹಿಡಿದಿರಾ?
ಇಪ್ಪತ್ತರ ಸೆರೆ ಹಿಡ್ದಿರೋದು ಮೇಡಮ್.
ಎಲ್ಲಿ ಎಲ್ಲಿ ಸರ್?
ಮೇಡಮ್, ಇದು ನಾಗರಹೊಳೆ ಕುಟ್ಟ ಭಾಗ ಹಿಡಿದ್ರ ಸೆರೆ.
ಓಕೆ, ಯಾಕೆ ಆಕ್ಚುಲಿ ಇದು ಏನೋ?
ಹಾಂ ಮೇಡಮ್, ಇದು ಅವಾಗ ಪುಂಡಾನೆ ಆಗಿತ್ತು ಮೇಡಮ್. ಇದು ಹೊರಗಡೆ ತೊಂದರೆ, ತೋಟ ಮತ್ತು ಒಳಗಡೆ ಇದನ್ನು ನಾಶ ಮಾಡಿ ಮತ್ತು ಮನ್ಸನ್ಗೆಲ್ಲ ಇದು ಮಾಡಿದಾಗ ಇದನ್ನು ತೆರೆ ಹಿಡಿದು ಇಲ್ಲಿ ತಂದಿದ್ದೀವಿ.
ಹಾಂ, ಹ್ಞೂ, ಓಕೆ ಓಕೆ.
ಹಾಂ
ಸೊ ಯಾರು ಇದ್ರ ಕಾರ್ಯಾಚರಣೆ ಮಾಡಕ್ಕೆ ಹೋಗಿದ್ರು? ಏನಾರು ಐಡಿಯಾ ಇದೆಯಾ?
ಮೇಡಮ್, ಕಾರ್ಯಾಚರಣೆಗೆ ನಮ್ಮ ಡಿ ಅರಣ್ಯ ಅಧಿಕಾರಿಗಳು ಮತ್ತು ಅಭಿಮನ್ಯು ಬಂದು ಗೋಪಾಲ ಸ್ವಾಮಿ ಡೆತ್ ಆಗ್ತಲ್ಲ ಗೋಪಾಲ ಸ್ವಾಮಿ, ಅದೆಲ್ಲ ಸೇರಿ ಸೆರೆ ಹಿಡಿದಿರೋದು.
ಮಾಡಕ್ಕೆ ಹೋದಾಗ ಬೇರೆ ಯಾವ ಆನೆಗಳಿತ್ತು? ಓ, ಓಕೆ, ಹಾಂ ಹಾಂ ಹಾಂ, ಓಕೆ ಓಕೆ, ಸೂಪರ್. ಓಕೆ, ಇದು ಕೂಡ ನಮ್ಮ ಅಭಿಮನ್ಯು ನೇತೃತ್ವದಲ್ಲಿ ಸೆರೆ ಸಿಕ್ಕಂತ ಆನೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ನೇತ್ರ ಹಾಂ ಆನೆ
ಓಕೆ ಸೊ ಇನ್ನು ಮಾಸ್ತಿದು ಸ್ಪೆಷಾಲಿಟಿ ಏನು ಸರ್?
ಮೇಡಮ್, ಮಾಸ್ತಿ ಹೆಂಗಂದರೆ ಎಲ್ಲರ ಜೊತೆ ಜೊತೆಲಿ ಒತ್ ಹೊಂದ್ಕೋತಾನೆ ಬೇಗ.
ಹಾಂ ಹಾಂ
ಮತ್ತು ಈಗ ಯಾರಾದ್ರೂ ಬೇಗ ತಿನ್ನೋಕೆ ತಿಂಡಿ ಮತ್ತು ತಿಂಡಿ ಎಲ್ಲ ಭಾಳ ಇಷ್ಟ ಇದಕ್ಕೆ.
ಹಾಂ, ಓಕೆ, ಹಾಂ ಹಾಂ
ಏನಾದರೂ ಕೊಟ್ಟರೆ ಬಾಯಿ ತಗೊಂಡು ಬರೋದು, ಮುಂದ್ಗಡೆ ಬರೋದು, ಯಾರೇ ಬರಲಿ ಅದು ಬಾಯಿ ಕೊಟ್ಕೊಂಡೆ ಬರೋಕೆ. ಬಾ ಏಯ್ ಮುಂದೆ ಬಾ, ಬೈಲಿ ಬಾ, ಮುಂದೆ ಬಾ, ಬೈಲಿ ಬಾ, ಹತ್ ಬಾ, ಮುಂದೆ ಬಾ, ಬಾ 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 ಮುಂದೆ ಬಾ. ಆ್ಯಕ್ಚುಲಿ ಎಲ್ಲ ಕನ್ನಡದಲ್ಲೇ ಅರ್ಥ ಮಾಡ್ಕೊಳ್ತೆ ಮೇಡಮ್, ಎಲ್ಲ ಕನ್ನಡದಲ್ಲೇ.
ಹಾಂ, ಸೂಪರ್. ಹಾಂ,
ಲೈ ಬಾ, ಮುಂದೆ ಬಾ, ನೋಡಿ ಕನ್ನಡದಲ್ಲೇ ಬರೆದ್ರೆ ಬರುತ್ತೆ. ಬಾ ಬಾ ಮುಂದೆ ಬಾ, ಬೈಲಿ ಬಾ, ಬೈಲಿ ಬಾ, ಬಾ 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 ಮುಂದೆ ಬಾ, ಸಲಾಮ್ ಮಾಡು, ಸಲಾಮ್ ಸಲಾಮ್.
ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಎಲ್ಲ ಆನೆಗಳಿಗೂ ಕನ್ನಡ ಭಾಷೆಯನ್ನ ಮಾವತರು ಬಹಳ ಆಸಕ್ತಿಯಿಂದ ಕಲಿಸ್ತಾ ಇದ್ದೀರಾ.
ಹ್ಞೂ ಬಾ, ನನ್ನ ಕಡೆ ಬಾ, ಬಾ ನನ್ನ ಕಡೆ ಬಾ, ನನ್ನ ಕಡೆ ಬಾ.
ಏನು ನಾವು ಕನ್ನಡ ಪ್ರೀತಿ ಕನ್ನಡ ಪ್ರೀತಿ ಅಂತ ಹೇಳಿ ಬರೀ ಜನರಿಗೆ ಮಾತ್ರ ಅಲ್ಲ, ನಮ್ಮ ಆನೆಗಳು ಕೂಡ ಭಾಷೆಗಳನ್ನ ಕಲಿತಾ ಇದೆ.
ಹ್ಞೂ ಹ್ಞೂ
ಇನ್ನು ಇದು ಎಲ್ಲಿ, ಇಲ್ಲೇ ಟ್ರೈನ್ ಆಯ್ತಾ? ಅಂದ್ರೆ ದುಬಾರೆ ಎಲಿಫೆಂಟ್ ಅಲ್ಲೇ, ಎಲಿಫೆಂಟ್ ಕ್ಯಾಂಪ್ನಲ್ಲೇ ಕ್ರಾಲಲ್ಲಿ ಇದ್ದಿದ್ದ ಇದು?
ಮೇಡಮ್, ಇಲ್ಲೇ ಟ್ರೈನ್ ಮಾಡಿರೋದು ಮೇಡಮ್. ಹಾಂ, ಇಲ್ಲೇ ಇದ್ದಿದ್ದು ಮೇಡಮ್, ಇಲ್ಲೇ ಟ್ರೈನ್ ಮಾಡಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಇಲ್ಲೇ ಟ್ರೈನ್ ಮಾಡಿ ಇದನ್ನು ಇಲ್ಲೇ ರೆಡಿ ಮಾಡ್ತಿರೋದು ಮೇಡಮ್.
ಹ್ಮ್, ಓಕೆ, ಯಾರು ಮಾಡಿದ್ದು ಟ್ರೈನಿಂಗ್ ಇದಕ್ಕೆಲ್ಲ?
ಮೇಡಮ್, ಟ್ರೈನೆಲ್ಲ ನಾನು ಮತ್ತು ಇನ್ನೊಬ್ಬ ಮೊದಲು ಧನಂಜಯನಲ್ಲಿ ಕೆಲಸ ಮಾಡ್ತಿದ್ರು ಒಬ್ಬರು, ಸೋನಿ ಅಂತ, ಅವನು ಮತ್ತು ನಾನು ಇಬ್ಬರು ಸೇರಿ.
ಹಾಂ
ನನಗೂ ಮೊದಲನೇ ಅನುಭವ ಇದ್ರ ಇದರಲ್ಲಿ ಪಳಗಿಸೋದ್ರಲ್ಲಿ, ಅಂದರೆ ನಾನು ಹಿಂಗೆ ತಿಳ್ಕೊಂಡು ಬೇರೆಯವ್ರ ಹತ್ರ ಇದ್ರ ಹೊಸ ಅನುಭವ, ಇದು ನನ್ನ ಜೊತೆ ಕಾಲ ಕಳೀತಿದೆ.
ಹಾಂ ಹಾಂ,
ಹಾಂ ರೀ ಹಾಂ ರೀ ಹಾಂ ರೀ ದಲಿ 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 ದಲಿ.
ಸೊ ಆಲ್ಮೋಸ್ಟ್ ಮೂರು ವರ್ಷ ಆಯ್ತಾ ನಿಮ್ಮ ಕೈಗೆ ಬಂದು?
ಮೇಡಮ್ ಇದು ಬಂದು ಮೂರು ವರ್ಷ ಆಗಿದೆ ಮೇಡಮ್.
ಇಲ್ಲಿಗೆ ಬಂದು ಮೂರು ವರ್ಷ ಆಯಿತು.
ಇಲ್ಲಿಗೆ ಬಂದು ಮೂರು ವರ್ಷ ಕಂಪ್ಲೀಟ್ ಆಗಿದೆ.
ಓಕೆ, ಸೊ ಏನಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ ಇದ್ದಾಗ ನಿಮಗೆ ಸಿಕ್ಕಿದ್ದು ಅಂತ.
ಹಾಂ, ಇಪ್ಪ ಸಿಕ್ಕಿದೆ ಮೇಡಮ್.
ಓಕೆ, ಸೊ ಹೇಗೆ ಮಾತೆಲ್ಲ ಕೇಳ್ತಾನ?
ಮೇಡಮ್ ಮಾತೆಲ್ಲ ಕೇಳುತ್ತೆ, ಆಲ್ಮೋಸ್ಟು ಎಲ್ಲ ಕನ್ನಡದಲ್ಲಿ ಅರ್ಥ ಮಾಡ್ಕೊಳುತ್ತೆ.
ಹಾಂ.
ಮತ್ತು ಗಲಾಟೆ ಮಾಡೋದಾಗಲಿ ಬೇರೆಯವ್ರನ್ನ ದೂರ ಸೇರ್ಸೋದು ಹೊಡೆಯೋದಾಗಲಿ ಆ ಥರ ಇಲ್ಲ, ಒಂಥರ ಮುಗ್ಧ.
ಹ್ಞೂ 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 ದುಬಾರಲ್ಲಿ ಯಾವ ಆನೆಗಳ ಜೊತೆ ತುಂಬ ಚೆನ್ನಾಗಿದ್ರದು ಹೊಂದಾಣಿಕೆ ಆಗುತ್ತೆ?
ಯಾರೇ ಬಂದ್ರೂ ಮೇಡಮ್ ಇದು ಬಂದು ಭೀಷ್ಮ ಭೀಷ್ಮ ಮತ್ತು ಅದು ಬಿಟ್ಟರೆ ದೇವ ಪಕ್ಕ ನಂಜುಂಡ, ಅದ್ರ ಜೊತೆ ಜಾಸ್ತಿ ಆನೆ ಕಾಲ ಕಳೀತೆ.
ಹಾಂ ಹಾಂ ಹ್ಞೂ ಹಾಂ. ಏಯ್ ಹಾಗೆ ಇದು ನಿಮಗೆ ಮುಂಚೆ ಆನೆಗಳದ್ದು ಎಕ್ಸ್ಪೀರಿಯನ್ಸ್ ಇತ್ತ ನೋಡಿಕೊಂಡು?
ಮೇಡಮ್ ಎಕ್ಸ್ಪೀರಿಯನ್ಸ್ ಅಂದರೆ ನಮ್ಮ ಹಿಂಗೆ ನಾವು ಕಾಡಲ್ಲೇ ಅಕ್ಕಪಕ್ಕ ಹುಟ್ಟಿ ಬೆಳೆದಿರೋರು ಮೇಡಮ್. ಅಂದರೆ ಆನೆ ಪಳಗಿಸೋದ್ರಲ್ಲಿ ಇದು ಮೊದಲನೇ ಅನುಭವ.
ಹ್ಞೂ ಹ್ಞೂ
ಅಂದರೆ ಹಳೆ ಆನೆ ಮಾಡಿದೆ, ಬರೋಕ್ಕೆ ಮುಂಚೆ ಬೇರೆ ಆನೆ ಮಾಡಿದೆ, ಅಂದರೆ ಇದು ಮೊದಲನೇ ಆನೆ ಪಳಗಿಸೋದ್ರಲ್ಲಿ.
ಹಾಂ.
ಸರಿ ಸರಿ, ಹಾಂ ಫಸ್ಟ್ ನಮ್ಮದು ಮಾಸ್ತಿ, ಹೆಸರು ಬಂದು ಮಾಸ್ತಿ ಅಂತ.
ಓ, ಇದೇ ಆನೆನೇ ಫಸ್ಟ್ ನೀವು ಪಳಗ್ಸಿದ್ದು? ಓಕೆ. ಹಾಂ ಹಾಂ ಹಾಂ.
ಹ್ಞೂ ಮೇಡಮ್ ನಾವೇ ಎಲ್ಲ ಡಿಸೈಡ್ ಮಾಡಿ ನಮ್ಮ ಆಫೀಸರ್ಸ್ಗಳೆಲ್ಲ ಇಟ್ಟು.
ಯಾರು ಇಟ್ಟಿದ್ದ ಹೆಸರು? ಹಾಂ. ಹ್ಞೂ ಹ್ಞೂ.
ಹ್ಞೂ
ಸೊ ನಿಮ್ಗನ್ಸುತ್ತಾ ಮಾಸ್ತಿ ಮುಂಬರುವ ದಿನಗಳಲ್ಲಿ ಕಾರ್ಯಾಚರಣೆಗೆಲ್ಲ ಭಾಗವಹಿಸ್ತಾನೆ ಅಂತ?
ಮೇಡಮ್ ಎಲ್ಲ ದೇವ್ರ ಆಶೀರ್ವಾದ ಮೇಡಮ್, ನಾವು ಮಾಡೋ ಪ್ರಯತ್ನ ಮಾಡ್ತೀವಿ, ಎಲ್ಲ ದೇವ್ರ ಆಶೀರ್ವಾದ ಇದ್ದರೆ ಆಗ್ಬೋದು.
ಏ ಓಕೆ, ಕಾರ್ಯಾಚರಣೆಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ ಏನಾದರೂ?
ಹಾಂ ಮಾಡ್ತಿದ್ವಿ ಮೇಡಮ್.
ಯಾವ ಥರ ಪ್ರಾಕ್ಟೀಸ್ ಮಾಡಿಸ್ತಿದ್ದೀರಾ?
ಮೇಡಮ್ ಅದಕ್ಕೆ ಏನು ಕೆಲಸ ಬೇಕು ಅದ್ರದ್ದು ಏನೇನು ಮಾಡ್ಬೇಕು ಅದೆಲ್ಲ ಮಾಡ್ತೀವಿ.
ಈಗ ಸಣ್ಣ ಪುಟ್ಟ ಎತ್ತೋದು ಇದು ಮಾಡೋದು ಎಲ್ಲ ಮಾಡುತ್ತಾ?
ಎಲ್ಲ ಎತ್ತದೆಲ್ಲ ಮಾಡುತ್ತೆ, ಎಲ್ಲ ಎಲ್ಲ ಮಾಡುತ್ತೆ.
ನೀವು ಹೇಳಿದ್ರೆ ಏನಾದ್ರು ಮರದಿಮ್ಮಿ ಎತ್ತೋದು ಇಳಿಸೋದು ಅಂಥದ್ದನ್ನೆಲ್ಲ ಮಾಡುತ್ತಾ?
ಹಾಂ ಎತ್ತುತ್ತೆ ಮೇಡಮ್, ಎಲ್ಲ ಮಾಡುತ್ತೆ, ಎಲ್ಲ ಪ್ರತಿಯೊಂದು ಮಾಡುತ್ತೆ.
ಓಕೆ.
ನನ್ನ ಕಡೆ
ದಸರಾಗೂ ಕೂಡ ಆಯ್ಕೆ ಆಗೋ ಸಾಧ್ಯತೆ ಇದೆ ಅನ್ಸುತ್ತಾ ನಿಮಗೆ?
ಮೇಡಮ್ ಆಯ್ಕೆ ಆಗ್ಬೋದು, ಮುಂದೆ ಆಗ್ಬೋದು, ನನ್ನ ಮನಸ್ಸಲ್ಲಿದೆ ಆಗ್ಬೋದು ಅಂತ ಆದರೆ ಖುಷಿನೇ.
ಹಾಂ.
ಅಂದರೆ ಮುಂದೆ ಒಳ್ಳೆ ಆನೆ ಆಗ್ಬೋದು, ಸಾಧು ಆಗ್ಬೋದು.
ಹ್ಞೂ. ನಿಮ್ಮ ಪ್ರಕಾರ ಏನು ಕ್ವಾಲಿಟಿ ಇದೆ ಮಾಸ್ತಿಗೆ ದಸರಾಗೆ ಬರೋದಕ್ಕೆ?
ಮೇಡಮ್ ಮಾಸ್ತಿ ಕ್ವಾಲಿಟಿ ಏನಂದರೆ ಇದು ಎಲ್ಲರ ಜೊತೆ ಬೇಗ ಹೊಂದ್ಕೊಳ್ತದೆ, ಮತ್ತು ಇದು ಮುಂದೆ ಒಳ್ಳೆ ಆನೆ ಆಗ್ಬೋದು, ಅಂದರೆ ಎಲ್ಲ ಕಡೆ ಹೋಗ್ಬೋದು ಅಂತ ಆಸೆ ಇದೆ.
ಹಾಂ ಹಾಂ. ಸ್ವಭಾವ ಹೇಗೆ?
ಸ್ವಭಾವ ಶಾಂತ ಸ್ವಭಾವ ಮೇಡಮ್, ಯಾರ ಜೊತೆನೂ ಇದಿಲ್ಲ.
ಶಾಂತ ಸ್ವಭಾವ, ಗಲಾಟೆ ಏನು ಮಾಡಲ್ಲ.
ಸರಿ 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 ಸರಿ, ಗಲಾಟೆ ಏನು ಮಾಡಲ್ಲ ನೋಡಿ.
ಹಾಂ, ಅದು ಮೇಜರ್ ಬೇಕಾಗಿರೋದು.
ನಾನು ಕನ್ ಕನ್ನಡದಲ್ಲಿ ನನ್ನ ಕಡೆ ಬಂದರೆ ಬರುತ್ತೆ, ಬಾ ನನ್ನ ಕಡೆ ಬಾ ನನ್ನ ಕಡೆ ಬಾ ಬೈಲಿ. ಅಂದರೆ ಇದನ್ನು ನಾವು ಮಕ್ಕಳ ಥರ ನಮ್ಮ ಮನೆಯವರಲ್ಲಿ ನಮ್ಮ ಮನೆಯವ್ರನ್ನ ಮಾತು ಕೇಳಿದ್ನ ಮಾತು ಕೇಳಿದಂದರೆ ಭಾಳ ಖುಷಿ.
ಹಾಂ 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 ಹಾಂ. ಹ್ಞೂ. ಓ ಓಕೆ.
ಹ್ಞೂ ಎಲ್ಲಿ ಹೆಂಗೆ ಕರೆದ್ರೂ ಬರುತ್ತೆ, ಬಾ ಅಂದರೆ ಬರುತ್ತೆ, ಎಲ್ಲ ಥರ.
ಹಾಂ ಹಾಂ. ನೀವು ಮೂಲತಃ ಎಲ್ಲಿಯವರು?
ನಮ್ಮದು ಎಚ್ ಡಿ ಕೋಟೆ ಮೇಡಮ್, ಕಬಿನಿ ಇದೆಯಲ್ಲ ಅರ್ಜುನ, ಎಚ್ ಡಿ ಕೋಟೆ.
ಹಾಂ ಹಾಂ. ಓಕೆ, ಸೊ ಅರ್ಜುನನ ಜೊತೆಯಲ್ಲಿ ನೀವು ಇದ್ರ ಅದರ ಸಮಯ ಕಳೆದಿದ್ದೀರಾ?
ಹ್ಞೂ ಹ್ಞೂ ಮೇಡಮ್ ಇದ್ದಿದ್ದೀವಿ, ನೋಡಿದ್ದೀವಿ ಮೇಡಮ್.
ಹಾಂ ಹಾಂ.
ನಾವೆಲ್ಲ ಸಣ್ಣವರು ಆವಾಗಿಂದ ನೋಡಿ ಇದು ಮಾಡಿರೋದು ಅದನ್ನು. ಅರ್ಜುನ ಅಂದರೆ ಭಾಳ ಇಷ್ಟ.
ಹ್ಞೂ.
ಅದು ಹೋದಾಗಲೂ ಸ್ವಲ್ಪ ಕಣ್ಣೀರೆಲ್ಲ ಬಂತು.
ಹಾಂ
ಅಂದರೆ ಇದು ಅದು ಅದನ್ನ ಇದರಲ್ಲಿ ಇದನ್ನ ನೋಡ್ಕೊಳ್ಬೋದಲ್ಲ, ಸ್ವಲ್ಪ ಸಮಾಧಾನ. ಏನೇ ಕಷ್ಟ ಇದ್ದರೂ ಇದರಲ್ಲಿ ಇದನ್ನ ನೋಡ್ಬಿಟ್ರೆ ನಮಗೆ ಸಮಾಧಾನ ಬಿಡ್ತದೆ.
ಹಾಂ, ಸಮಾಧಾನ ಆಗುತ್ತೆ.
ಬಾ ನನ್ನ ಕಡೆ ಬಾ.
ಈಗ ಅರ್ಜುನನ್ ನೀವು ನೋಡಿದ್ದೀನಿ ಚಿಕ್ಕ ವಯಸ್ಸಿಂದ ಅಂತೆಲ್ಲ ಹೇಳಿದ್ರಿ ಅಲ್ವಾ?
ಹ್ಞೂ
ಆ ಲೆಕ್ಕಾಚಾರಕ್ಕೆ ನೋಡೋದಾದ್ರೆ ಅರ್ಜುನನ ಯಾವ ಕ್ವಾಲಿಟಿಯನ್ನ ನಿಮ್ಮ ಆನೆಗೆ ನೀವು ಕಲಿಸ್ಬೇಕು ಅಂತ ಅನ್ಕೋತೀರಿ?
ಮೇಡಮ್ ಕ್ವಾಲಿಟಿ ಅಂದರೆ ಇದು ಅದ್ರ ಥರ
ಅಂದ್ರೆ ಯಾವ ಒಂದು ಬುದ್ಧಿನ ಅರ್ಜುನಲ್ಲಿ ಇದ್ದಂಥ ಬುದ್ಧಿನ ಮಾಸ್ತಿಗೂ ಕೂಡ ಕಲಿಸ್ಬೇಕು ಅಂತ ನೀವು ಅನ್ಕೋತಾ ಇದ್ದೀರಾ ನಿಮ್ಮ ಮನ್ಸಲ್ಲಿ?
ಸರಿ ಸರಿ. ಹಾಂ,
ಇಲ್ಲ, ಅದು ಉದಾಹರಣೆಗೆ ಅದು ದಸರಾನಲ್ಲಿ ತಲೆ ಎತ್ತಿ ನಡೀತಿತ್ತು, ಆಮೇಲೆ ಅದಕ್ಕೊಂದು ಆ ರಾಜನಡಿಗೆ ಈ ಥರದ್ದೆಲ್ಲ ಐತಲ್ಲ, ಅದನ್ನ ಯಾ ಅದು ಆಬ್ವಿಯಸ್ಲಿ ಒಳಗಡೆಯಿಂದನೇ ಬರುತ್ತೆ, ಬಟ್ ನೀವು ಕಲಿಸುವಂಥದ್ದು ಅಂತಂದಾಗ ಯಾವ್ದು ಕಲಿಸ್ಬೇಕು ಅಂತ ಅನ್ಕೋತೀರಾ?
ನಾನು ರಾಜ ರಾಜನಡಿಗೆ ಮೇಡಮ್. ನನಗೆ ಕಲಿಸ್ಬೇಕಂತಂದರೆ ಅದ್ರ ಥರ ಅರ್ಜುನ ಒಂದೇ ಮೇಡಮ್ ಇರೋದು, ಅದ್ರ ಥರ ಯಾವುದು ಬರೋಕ್ಕಾಗಲ್ಲ, ಅದ್ರ ಥರ ಯಾವುದು ಆಗಲ್ಲ, ಬರೋಕ್ಕಾಗೋದಿಲ್ಲ ಮೇಡಮ್.
ಹ್ಮ್ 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 ಹಾ,
ಅರ್ಜುನ ಅರ್ಜುನನೇ, ಅದ್ರ ಮುಂದೆ ಯಾವುದೂ ಇಲ್ಲ. ಹಾಂ, ಇದು ಅರ್ಜುನ ಆಗಾಗಲ್ಲ. ಅಂದರೆ ಅದ್ರ ಆಶೀರ್ವಾದನ ಇದು ಕೊಟ್ಟರೆ, ಅವ್ರದ್ದು ಏನು ಕೆಲಸ ಮಾಡೋ ಆಶೀರ್ವಾದನ ಇದು ಕೊಟ್ಟರೆ ದೇವರು ಮುಂದೆ ನಮ್ಮ ಒಂದು ಇದು ಸಿಗುತ್ತೆ ಮೇಡಮ್. ಹಾಂ ಹಾಂ ಲೈ ಬಾ ಅರ್ಜುನ ಅರ್ಜುನನೇ ಮೇಡಮ್, ಅರ್ಜುನ ಆಗ ಯಾವುದೂ ಸಾಧ್ಯನೇ ಇಲ್ಲ.
ಅದಪ್ಪ ಮಾತು. ಓಕೆ, ಅದೇನೋ ನಿಜ. ಅರ್ಜುನ ಯಾವತ್ತಿದ್ರು ಅರ್ಜುನ ಮಾತ್ರ. ಅವನನ್ನ ಬೀಟ್ ಮಾಡೋ ಅಂತ ಆನೆ ಬಹುಶಃ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ ಅಂತ ಅನ್ಸುತ್ತೆ.
ಇವಾಗ ನಾವು ಸೈ ಇವಾಗ ನಾವು ಹೆಂಗೆ ಪುನೀತ್ ರಾಜ್ಕುಮಾರ್ ಸರ್ನ ಅಷ್ಟು ಇದು ನೋಡ್ತಿದ್ದೋ, ಅರ್ಜುನನ ಹಂಗೇನೆ ನೋಡ್ತೀವಿ, ಮಿಸ್ ಮಾಡ್ಕೊಂಡಿದ್ದೀವಿ.
ಹಾ ಹಾ
ನಾವು ಬಂದು ಪುನೀತ್ ರಾಜ್ಕುಮಾರ್ ಅಭಿಮಾನಿ, ಅಪ್ಪಟ ಅಭಿಮಾನಿ, ಅವರು ಮಿಸ್ ಮಾಡ್ಕೊಂಡು ಎಷ್ಟು ದುಃಖ ಆಗಿತ್ತು, ಹಂಗೆ ಅರ್ಜುನ ಕಳ್ಕೊಂಡ್ಮೇಲೆ ಸಿಕ್ಕಾಪಟ್ಟೆ ದುಃಖ ಆಗಿದೆ, ಭಾಳ ಬೇಜಾರು ಆಗಿದೆ.
ಹ್ಮ್
ಅದರಲ್ಲಿ ಅದನ್ನು ಕಳ್ಕೊಂಡ್ಮೇಲೆ ಇದನ್ನು ಇನ್ನೂ ಚೆನ್ನಾಗಿ ನೋಡ್ಕೋಬೇಕು, ಮುಂದೆ ತಗೊಂಡು ಹೋಗುವಂತ ಭಾಳ ಆಸೆ ಇದೆ. ಎಲ್ಲ ದೇವರ ಆಶೀರ್ವಾದ ಮೇಡಮ್.
ಹ್ಮ್ ಮುಟ್ಲಾ ಮಾಸ್ತಿನ?
ಮುಟ್ಟಿ ಮೇಡಮ್, ಮುಟ್ಬೋದು. ಮಾಸ್ತಿ ಬನ್ನಿ ಮೇಡಮ್, ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಮೇಡಮ್.
ಆ, ಸ್ನಾನ ಮಾಡ್ಕೊಂಡ್ಯಾ? ಸ್ನಾನ ಮಾಡ್ಕೊಂಡ್ಯಾ ಫ್ರೆಶ್ ಆಗಿ? ಓಕೆ, ಸೊ ನಾರ್ಮಲಿ ಸ್ನಾನ ಮಾಡಿಸ್ಬಿಡ್ತೀರಾ ಈಗ ಕಳ್ಸಕ್ ಮುಂಚೆ?
ಹ್ಞೂ, ಮಾಡಿಸಿದ್ವಿ ಮೇಡಮ್. ಹ್ಞೂ, ಅರೆ ನಿಲ್ಲು ನಿಲ್ಲು ಮರ್ಕ ನಿಲ್ಲು, ಈ ಕಡೆ ಬಾ, ಬಾ ಹತ್ರ ಬನ್ನಿ ಮೇಡಮ್.
ಓಕೆ ಓಕೆ. ಸೊ ಎಲ್ಲ ಸ್ಕ್ರ್ಯಾಚ್ ಮಾಡ್ಕೊಂಡಿದ್ದಾನೆ?
ದಲೈ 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 ಸಲಾಮ್ ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಮೇಡಮ್.
ಇಲ್ಲ, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಇದು ಮತ್ತೆ ಈಗ ಕಳಿಸ್ಬಿಡ್ತೀರಾ? ಇದಕ್ಕೆ ಕಾಡಿಗೆ ಕಳಿಸ್ಬಿಡ್ತೀರಾ ಈಗ ಸ್ನಾನ ಮಾಡಿಸಿ?
ಕಳಿಸ್ಬಿಡ್ತೀನಿ ಮೇಡಮ್ ಇವಾಗ. ಹ್ಞೂ, ಮಾಡಿಸಿ ಕಳಿಸ್ತೀನಿ. ಸೈ ಬೈ ಕಡೆ, ಈ ಕಡೆ ಬಾ, ನನ್ನ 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 ಕಡೆ ಬಾ, ಬಾ ಬಾ ಬಾ.
ಓಕೆ, ಮತ್ತೆ ವಾಪಸ್ ನಾಲ್ಕು ಗಂಟೆ ಹಂಗೆ ಕರ್ಕೊಂಬರ್ತೀರಾ? ಇವನು ಕಾಡಿನಲ್ಲಿ ತುಂಬ ಮುಂದೆ ಹೊಟ್ಟೋಗ್ತಾನ?
ಹೋಗುತ್ತೆ ಮೇಡಮ್, ಏನು ತೊಂದರೆ ಇಲ್ಲ.
ಹ್ಞೂ
ಅಂದರೆ ಹೋದರೆ ವಾಪಸ್ ಬರೋಂಥ ಸ್ವಭಾವ ಇದೆ.
ಹೌದಾ?
ದೂರ ನಾನು ಕರೆದ್ರೆ ನನ್ನ ಕಂಡುಹಿಡಿತಿದೆ, ಮತ್ತು ಬೇಗ ನನ್ನ ಕಡೆ ನೋಡುತ್ತೆ.
ಹಾಂ ಹ್ಞೂ
ಅಂದರೆ ನನ್ನ ವಾಯ್ಸ್ ಕಂಡುಹಿಡಿಯುತ್ತೆ. ನಾನು ಹೋಗಿ ರೇ ಮಾಸ್ತಿ ಅಂತಂದರೆ ನಾನೇ ಅಂತ ಗೊತ್ತಾಗುತ್ತೆ, ಮತ್ತೆ ಕಿವಿ ಆಡ್ಸ್ಕೊಂಡು ಬರುತ್ತೆ.
ಹ್ಞೂ ಹ್ಞೂ
ಲೈ ಬಾ, ಈ ಕಡೆ ಬಾ, ನನ್ನ ಕಡೆ ಬಾ, ಬಾ ಬಾ ಈ ಕಡೆ ಬಾ, ಮೇಡಮ್ ಕಡೆ ಬಾ, ಬಾ ಈ ಕಡೆ ಬಾ, ಮೇಡಮ್ ಕಡೆ ಬಾ.
ವಾ ವಾ ಬಾರ, ಚೆನ್ನಾಗಿದೆ ಸ್ಕಿನ್ ಟೆಕ್ಸ್ಚರ್.
ಹ್ಞೂ, ಸಲಾಮ್ ಮಾಡು, ಸಲಾಮ್ ಮಾಡು, ಸಲಾಮ್ ಸಲಾಮ್ ಮಾಡು. ಹ್ಞೂ, ಬಾ ಈ ಕಡೆ ಬಾ, ಮೇಡಮ್ ಕಡೆ ಬಾ, ಮೇಡಮ್ ಕಡೆ ಬಾ, ಬಾ ಮೇಡಮ್ ಕಡೆ ಬಾ, ಬಾ ಇಲ್ಲಿ ಬಾ, ಬಾ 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 ಈ ಕಡೆ ಬಾ, ನನ್ನ ಕಡೆ ಬಾ.
ಹಾಂ, ಮಾಡ್ತೀರಾ?
ಅಂದರೆ ಇನ್ನೂ ಏಜ್ ಕಡಿಮೆ, ಮುಂದೆ ದೇವರ ಆಶೀರ್ವಾದ ಮಾಡಿದ್ರೆ ಹೋಗ್ಬೋದು ಮೇಡಮ್.
ಖಂಡಿತ ಖಂಡಿತ. ಇಷ್ಟು ಮಾತನ್ನೆಲ್ಲ ಕೇಳಿ ಇಷ್ಟು ಜನರ ಜೊತೆ ಒಂದು ಒಳ್ಳೆ ಒಡನಾಟ ಈಗಿಂದಾನೇ ಇಟ್ಕೊಂಡಿದೆ.
ಅದೇ ಅದೇ ಸರಿ. ಹ್ಞೂ
ಆ್ಯಂಡ್ ಆಲ್ಮೋಸ್ಟ್ ಇವನು ನಮ್ಮ ಭೀಮನ ಆಚೆ ಈಚೆ ವಯಸ್ಸಿನವನೇ.
ಹ್ಞೂ ಹೆಂಗು ಮೇಡಮ್ ಇನ್ನು?
ಸೊ ಹಾಂ ಹೌದೌದು. ಸೊ ನಮ್ಮ ಭೀಮನ್ ಥರಾನೇ.
ಸರಿ, ಈ ಕಡೆ ಬಾ, ಈ ಕಡೆ ಬಾ,
ಸೊ ಇವನಿಗೂ ಕೂಡ ಸ್ವಲ್ಪ ತಿಂಡಿ ಅಂದರೆ ಭಾಳ ಪ್ರೀತಿ.
ಬಾಯ್ ಹೇಳು ಮೇಡಮ್, ಬಾಯ್ ಹೇಳು, ಬಾಯ್ ಹೇಳು ಮೇಡಮ್ಗೆ, ಬಾಯ್ ಮಾಡು, ಹ್ಞೂ ಬಾಯ್ ಮಾಡು, ಬಾ ನನ್ನ ಕಡೆ ಬಾ.
ಇನ್ನೊಂದ್ಸಲ ಖಂಡಿತ ಬರ್ತೀವಿ. ಬಾಯ್ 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 ಮಸ್ತಿ, ಕ್ಯೂಟ್. ಹಾಂ sir, thank you thank you.
thank you madam ಮಾಡಿಕೊಟ್ಟಿದ್ದಕ್ಕೆ.
And ಭಾಳ ಖುಷಿ ಆಯಿತು ಇವತ್ತು ಹೊಸದಾಗಿ ನಾವು ದಸರಾ ಆನೆಗಳನ್ನ ಮಾತ್ರ ನೋಡ್ತಾ ಇದ್ವಿ. ಆ್ಯಂಡ್ ನಮ್ಮ ದಸರಾ ಆನೆಗಳ ಹೊರತಾಗಿ Masti one of the cutest elephant ಅಂತ ಹೇಳ್ಬೋದು. ಸೊ ನೋಡಿ, ಅವನೇನು ಮಾಡ್ತಿಲ್ಲ, ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಇದ್ದಾನೆ. ಸೊ ಈಗಷ್ಟೇ ಮಾಸ್ತಿ ಒಂದು ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ಸೊ ಎಲ್ಲ ಎಲಿಫೆಂಟ್ ಲವರ್ಸ್, ಹಾಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಹಾಗೆ ಅದರ ಏನೋ ಮಾವುತ ಹೇಳ್ದಾಗೆ ನಮ್ಮ ಅರ್ಜುನನ ಆಶೀರ್ವಾದದಿಂದ ಮುಂಬರುವಂಥ ದಿನದಲ್ಲಿ ಆ, ಮಾಸ್ತಿ ಕೂಡ ಆ, ಒಂದು ಒಳ್ಳೆಯ ಆ, ಆನೆಯಾಗಿ ಆ, ಒಂದು ದಸರಾಗೆ ಭಾಗವಹಿಸುವಂಥದ್ದಾಗಿರ್ಬೋದು ಅಥವಾ ಕಾರ್ಯಾಚರಣೆಗಳಲ್ಲಿ ಹೋದಾಗ ಯಶಸ್ವಿಕರವಾಗಿ ಭಾಗವಹಿಸುವಂಥ ಒಂದು ಶಕ್ತಿ ದೇವರು ಆ, ಇವನಿಗೆ ಕಲ್ಪಿಸ್ಕೊಡ್ಲಿ ಅಂತ ಹೇಳ್ತಾ ಆ, ಮಾಸ್ತಿಗೆ ನೀವೆಲ್ಲರ ಒಂದು ಬೆಸ್ಟ್ ಆಫ್ ಲಕ್ ಹೇಳ್ಬಿಡೋಣ. And this is M C Vijay Kousalya signing off. ನಮಸ್ಕಾರ.